ಆತ್ಮೀಯ ನೌಕರ ಮಿತ್ರರೇ, ಪಿಂಚಣಿದಾರರೇ, EPFO ಪಿಂಚಣಿದಾರರೇ, K S R T C ನೌಕರರೇ, ಕಾರ್ಮಿಕರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಕಾರ್ಮಿಕರು, EPFO ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಏನು ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ ಶುಭ ಸುದ್ದಿ ಅಂತ ಹೇಳ್ಬೋದು. EPFO ಪಿಂಚಣಿದಾರರು ಹೈಯರ್ pension ಪ್ಲಾನ್ ಯಾವಾಗ ಇಂಪ್ಲಿಮೆಂಟ್ ಆಗತ್ತೆ ಅನ್ನೋದ್ರ ಬಗ್ಗೆ ಬಹಳ ದಿನಗಳಿಂದ ಕಾಯ್ತಾ ಇದ್ರು. ಈ E P F O higher pension plan implement ಆಗುವಂಥ ಲಕ್ಷಣಗಳು ಕಾಣ್ತಾ ಇದೆ. ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, EPFO ಸಂಘಟನೆ ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡದ ಸಂಘಟನೆ. ಈ ಸಂಘಟನೆಯಲ್ಲಿ ಅತಿ ಹೆಚ್ಚು ಕಾರ್ಮಿಕರು, ನೌಕರರು ಚಂದಾದಾರರಾಗಿದ್ದಾರೆ. ಈ ಸಂಸ್ಥೆ ಕಾರ್ಮಿಕರು, ನೌಕರರಿಗೋಸ್ಕರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ E P F O ninety five ಅಂತ ಒಂದು ಯೋಜನೆಯನ್ನು ತಂತು. ಈ ಯೋಜನೆಯಲ್ಲಿ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ನಿವೃತ್ತಿಯ ನಂತರ ಉತ್ತಮ ಪಿಂಚಣಿ ನೀಡುವ ಉದ್ದೇಶಕ್ಕಾಗಿ ಬಂತು. ಅದಾದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ಯಾರಾಗ್ರಾಫ್ ಟ್ವೆಲ್ ತ್ರೀ ಪ್ರಕಾರ ಹೈಯರ್ pension ಪ್ಲಾನ್ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಕೆಲವರು ಪಡ್ಕೊಂಡಿದ್ರು, ಕೆಲವರು ಪಡ್ಕೊಂಡಿಲ್ಲ. ಅದಕ್ಕಿಂತ ಮುಂಚಿತವಾಗಿ EPFO ಪಿಂಚಣಿದಾರರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಬೇಜಾರಾಗತ್ತೆ, ತುಂಬ ನಿರಾಶೆಗಳಾಗತ್ತೆ. ಇಪ್ಪತ್ತು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದಂಥ EPFO ಪಿಂಚಣಿದಾರರು ಐನೂರು ರೂಪಾಯಿ, ಆರುನೂರು ರೂಪಾಯಿ, ಸಾವಿರ, ಒಂದೂವರೆ ಸಾವಿರ ಪಿಂಚಣಿ ಪಡೆಯೋದು ಒಂದು ದುರಂತವೇ ಸರಿ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಕೊಡುವಂಥ ಸಾಮಾಜಿಕ ಭದ್ರತಾ ಯೋಜನೆಯ ಪಿಂಚಣಿಗಿಂತ ಕಡಿಮೆ ಪಿಂಚಣಿಯನ್ನು ಪಡ್ಕೊಳ್ತಾ ಇರೋರು EPFO ಪಿಂಚಣಿದಾರರು. ಯಾಕೆ EPFO ಪಿಂಚಣಿದಾರರು ನೌಕರರನ್ನ ಕಂಡ್ರೆ ಸರ್ಕಾರಗಳಿಗೆ ಯಾಕೆ ನಿರ್ಲಕ್ಷ್ಯ, ಅಸಡ್ಡೆತನ ತೋರ್ತವೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಕೂಡ EPFO ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನಿಗೆ ಅಪ್ಲಿಕೇಬಲ್ ಆದವರಿಗೆ ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡಿ ಅವರಿಗೆ ಹೈಯರ್ pension ಪ್ಲಾನನ್ನು ಕೊಡಬೇಕು ಅಂತ ಹೇಳಿ ಆದೇಶ ಕೊಟ್ಟಿತ್ತು. ಆದೇಶ ಕೊಟ್ಟು ಸುಮಾರು ಐದು ವರ್ಷ ಆದರೂ ಇದುವರೆಗೆ ಅದು ಜಾರಿಯಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೈಯರ್ pension ಪ್ಲಾನಿಗೆ ಅಪ್ಲಿಕೇಶನ್ ಹಾಕ್ಕೊಂಡು ಲಕ್ಷಾಂತರ ನೌಕರರು ಕಾಯ್ತಾ ಇದ್ದಾರೆ. ಅದು ಆದರೂ ಕೂಡ ಇದುವರೆಗೆ ಹೈಯರ್ pension ಪ್ಲಾನ್ ಇಂಪ್ಲಿಮೆಂಟ್ ಆಗಿಲ್ಲ.
ಪ್ರತಿಯೊಬ್ಬರು ಸರ್ಕಾರದ ಕಣ್ಣಿಗೆ ಕಾಣ್ತಾರೆ, ಆದರೆ EPFO ಪಿಂಚಣಿದಾರರು, ನೌಕರರು ಏಕೆ ಕಣ್ಣಿಗೆ ಕಾಣಲ್ಲ? ಬಹಳ ಪ್ರಯತ್ನ, ಪ್ರತಿಭಟನೆಗಳು, ಮನವಿ ಎಲ್ಲವನ್ನ ಸಲ್ಲಿಸಿದ್ರು ಕೂಡ ಇದುವರೆಗೆ ಸರ್ಕಾರ EPFO ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನ್ ಕೊಡೋ ಬಗ್ಗೆ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. ಕನಿಷ್ಠ ಅಂದರೂ ಒಬ್ಬ ನೌಕರನಿಗೆ ಐದು ಸಾವಿರ ಆದರೂ ಪಿಂಚಣಿ ಬರೋ ಅಂತಿದ್ರೆ ಅವರ ನಿವೃತ್ತಿಯ ಜೀವನಕ್ಕೆ ತುಂಬ ಉತ್ತಮ ಆಗತ್ತೆ. ಅವರ ವಯೋಸಹಜ ಕಾಯಿಲೆಗಳಿಗೆ ಔಷಧಿಗಳನ್ನು ಪಡೆಯೋಕ್ಕೆ ಸಾಧ್ಯ ಆಗತ್ತೆ. ಆದರೆ ಈ ವ್ಯವಸ್ಥೆಯನ್ನು ಸರ್ಕಾರಗಳು ಜಾರಿಗೆ ತಂದಿಲ್ಲ. ಏನು ದೇಶದಲ್ಲಿರುವಂಥ ಎಲ್ಲ EPFO ಪಿಂಚಣಿದಾರರು, ನೌಕರರು ಭಾರಿ ಪ್ರಯತ್ನ ಮತ್ತು ಹೋರಾಟದ ಫಲವಾಗಿ ಈಗ ಶುಭ ಸುದ್ದಿ ಸಿಗ್ಬೋದು ಅಂತ ಆಶಾಭಾವನೆ ಇದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮುಕ್ತಾಯ ಆಗಿದೆ. ಮುಕ್ತಾಯ ಆಗಿ ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಹೊಸ ಸರ್ಕಾರದ ಚೊಚ್ಚಲ ಬಜೆಟ್ ಇನ್ನೇನು ಒಂದು ವಾರದಲ್ಲಿ ಮಂಡನೆ ಆಗಲಿದೆ. ಎಲ್ಲ EPFO ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರು ತಮ್ಮ ಬೇಡಿಕೆಯನ್ನು ಸಲ್ಲಿಸಿ EPFO ಪಿಂಚಣಿದಾರರಿಗೆ ನ್ಯಾಯವನ್ನು ಒದಗಿಸಿ ಆದಷ್ಟು ಶೀಘ್ರದಲ್ಲೇ ಹೈಯರ್ pension ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹಲವಾರು ಪ್ರತಿಭಟನೆ ಮನವಿಯನ್ನು ಸಲ್ಲಿಸಿದರು. ಈ ಮನವಿ ಹಾಗೂ ಪ್ರತಿಭಟನೆಯ ಫಲವಾಗಿ EPFO ಪಿಂಚಣಿದಾರರಿಗೆ ಶುಭ ಸುದ್ದಿ ಸಿಗೋ ಸಾಧ್ಯತೆ ಇದೆ. ಲೋಕಸಭಾ ಚುನಾವಣೆಯ ನಂತರ ರಚನೆಯಾದಂಥ ಹೊಸ ಸರ್ಕಾರದ ಮೊದಲ ಬಜೆಟ್ನಲ್ಲಿ EPFO ಪಿಂಚಣಿದಾರರ ಸಮಸ್ಯೆಗೆ ಪರಿಹಾರ ಸಿಗತ್ತೆ. EPFO ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನ್ ಇಂಪ್ಲಿಮೆಂಟ್ ಆಗಿ pension ಹೆಚ್ಚಳ ಆಗತ್ತೆ ಅನ್ನೋ ವಿಶ್ವಾಸ ಇದೆ. ಈ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಹಾಗೂ ಕಾರ್ಮಿಕ ಖಾತೆಯ ಮಂತ್ರಿಗಳನ್ನು ಭೇಟಿ ಮಾಡಿ ಅವರಿಗೆ ಮನವಿ ಪತ್ರವನ್ನು ಎಲ್ಲ ನೌಕರರು, ಕಾರ್ಮಿಕ ಸಂಘಟನೆಗಳು ಕೊಟ್ಟಿದೆ. ಇದನ್ನೆಲ್ಲ ಪರಿಗಣಿಸಿ ಕೇಂದ್ರ ಸರ್ಕಾರ ಈ ಬಜೆಟ್ನಲ್ಲೇ EPFO ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನ್ ಕೊಡುವಂಥ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಆಶಾಭಾವನೆ ಇದೆ. ಇದು ಕೊನೆಯ ಬಾರಿಗೆ ಕೇಳ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ. ಸರ್ಕಾರ ತಕ್ಷಣ EPFO ಪಿಂಚಣಿದಾರರ ನೆರವಿಗೆ ಬರಬೇಕು. EPFO ಪಿಂಚಣಿದಾರರ ಪಿಂಚಣಿಯನ್ನು ಹೆಚ್ಚಳ ಮಾಡುವಂಥ ಮತ್ತು ಹೈಯರ್ pension ಪ್ಲಾನನ್ನು ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ತಾ, EPFO ಪಿಂಚಣಿದಾರರು, ನೌಕರರು, ಕಾರ್ಮಿಕರು, K S R T C ನೌಕರರು ಪ್ರತಿಯೊಬ್ಬರ ಹಿತರಕ್ಷಣೆ ನಮ್ಮ ಗುರಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ತೀವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.